ಖೇಲೋ ಇಂಡಿಯಾದ 6ನೇ ಆವೃತ್ತಿಯ ಲಾಂಛನ ಹಾಗೂ ಜೆರ್ಸಿಯನ್ನು ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಹಾಗೂ ಕ್ರೀಡಾ ಸಚಿವ ಅನುರಾಗ್ ಸಿಂಗ್ ಠಾಕೂರ್ ಚೆನ್ನೈನಲ್ಲಿ ನಿನ್ನೆ ಬಿಡುಗಡೆ ಮಾಡಿದರು. ಈ ವೇಳೆ ತಮಿಳುನಾಡಿನ ಕ್ರೀಡಾ ಸಚಿವ ಉದಯನಿಧಿ ಸ್ಟಾಲಿನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಖೇಲೋ ಇಂಡಿಯಾ ಕ್ರೀಡಾಕೂಟವು ಜನವರಿ 19ರಿಂದ 31ರವರೆಗೆ ನಡೆಯಲಿದ್ದು, ತಮಿಳುನಾಡಿನ ಚೆನ್ನೈ, ತಿರುಚಿ, ಮದುರೈ ಹಾಗೂ ಕೊಯಮತ್ತೂರಿನ ಕ್ರೀಡಾಂಗಣಗಳಲ್ಲಿ ವಿವಿಧ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ಈ ವೇಳೆ ಅನುರಾಗ್ ಸಿಂಗ್ ಠಾಕೂರ್, ಖೇಲೋ ಇಂಡಿಯಾ ಕ್ರೀಡಾಕೂಟದಿಂದ ದೇಶದಲ್ಲಿರುವ ಹಲವು ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸಲು ಸಾಧ್ಯವಾಗಿದೆ. ಪ್ರಧಾನಿ narendra modi ನೇತೃತ್ವದ ಸರ್ಕಾರವು ಜಾಗತಿಕ ಮಟ್ಟದ ಮೂಲ ಸೌಕರ್ಯಗಳನ್ನು ಕ್ರೀಡಾ ಕ್ಷೇತ್ರಕ್ಕೆ ಒದಗಿಸುತ್ತಿರುವುದರಿಂದ ಕ್ರೀಡಾಪಟುಗಳಿಗೆ ವಿಶ್ವಮಟ್ಟದ ಸೌಲಭ್ಯಗಳು ದೊರೆಯುತ್ತಿವೆ ಎಂದು ತಿಳಿಸಿದರು.
The field of sports यही समय है, सही समय है। So please come forward.
2047ರ ವೇಳೆಗೆ ಭಾರತವು ಕ್ರೀಡಾ ಕ್ಷೇತ್ರದಲ್ಲಿ ಮಹತ್ವದ ಸಾಧನೆಯನ್ನು ಮಾಡಲು ವಿವಿಧ ಯೋಜನೆಗಳನ್ನು ರೂಪಿಸಿದೆ.
And for the young athletes who stand before me today, remember this.
ಕ್ರೀಡೆಯಲ್ಲಿ ಸಾಧನೆ ಮಾಡಲು ಮಾನಸಿಕ ಸ್ಥೈರ್ಯ ಅವಶ್ಯ.
Khelo India Youth Games is not just about winning medals.
2036ರ Olympic ಕ್ರೀಡಾಕೂಟ ಆತಿಥ್ಯಕ್ಕೆ Bharat ಬಿಡ್ ಸಲ್ಲಿಸಲಿದೆ ಎಂದರು.
It's about pushing your limits, embracing the spirit of fair play, and forging friendships that will last a lifetime. Let your talent shine. Let your determination roar. Let your performance inspire millions across the country.
Khelo India youth games का छठा संस्करण 19 जनवरी से 31 जनवरी तक आयोजित होगा और इसके तहत स्पर्धाएं तमिलनाडु के चेन्नई, त्रिची, मदुरई और।